ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ನಾವು ಪ್ರಕೃತಿಗೆ ಅದೆಷ್ಟರ ಮಟ್ಟಿಗೆ ಹಿಂಸೆಯನ್ನ ಕೊಡ್ತಿದ್ದೀವಿ ಅಂದ್ರೆ ಹೇಳೋದಿಕ್ಕೆ ಅಸಾಧ್ಯ. ಆ ಪ್ರಕೃತಿ ತಾನೇ ನಮ್ಮ ಹಿಂಸೆಯನ್ನ ಅದೆಷ್ಟು ದಿನ ಅಂತ ತಾಳೋದಿಕ್ಕೆ ಸಾಧ್ಯ ಆಗುತ್ತೆ? ಒಂದಲ್ಲ ಒಂದು ದಿನ ವಾಪಸ್ ಕೊಡೋದಿಕ್ಕೆ ಶುರು ಮಾಡ್ಕೊಳ್ಳುತ್ತೆ. ಈಗ ಆಗ್ತಿರೋದು ಕೂಡ ಅದೇ. ಮಳೆಗಾಲ ಶುರುವಾಯಿತು ಅಂದ್ರೆ ನಾವೆಲ್ಲರೂ ಕೂಡ ಕೇಳುವಂತ ಸುದ್ದಿ ಎಂಥದ್ದು? ಗುಡ್ಡ ಕುಸಿತ, ಪ್ರಕೃತಿ ವಿಕೋಪ, ಪ್ರವಾಹ ಪರಿಸ್ಥಿತಿ ನಿರ್ಮಾಣ ಆಯ್ತು, ಅಷ್ಟು ಜನ ಸಾವನ್ನಪ್ಪಿದ್ರು, ಇಷ್ಟು ಜನ ಸಾವನ್ನಪ್ಪಿದ್ರು, ಅಲ್ಲಿ ಹಾಗಾಯ್ತು, ಇಲ್ಲಿ ಹೀಗಾಯ್ತು ಅಂತ. ಇದೆಲ್ಲದಕ್ಕೂ ಕೂಡ ಕಾರಣ ಯಾರು? ಒನ್ಸ್ ಅಗೇನ್ ನಾವೇ. ನಾವು ಕೊಡ್ತಿರುವಂತಹ ಹಿಂಸೆ ಇದೆಯಲ್ಲ, ಅದು ಸಾಧಾರಣ ಅಲ್ಲವೇ ಅಲ್ಲ. ಬೇಕಾದಷ್ಟು ಯೋಜನೆಗಳು ಇದೀಗ ಅರಣ್ಯ ಪ್ರದೇಶಕ್ಕೂ ಕೂಡ ಬರ್ತಿದ್ದಾವೆ. ಅವೈಜ್ಞಾನಿಕವಾದಂಥ ಕಾಮಗಾರಿ, ಇನ್ನು ಹೋಮ್ ಸ್ಟೇ, ರೆಸಾರ್ಟ್ ಏನೇನೋ ಆಗ್ತಿದ್ದಾವೆ. ಆ ಪ್ರಕೃತಿಗೆ ಅದು ಎಷ್ಟು ದಿನ ಅಂತ ಅದೆಲ್ಲವನ್ನು ಕೂಡ ತಾಳ್ಕೊಳ್ಳೋಕೆ ಸಾಧ್ಯ ಆಗತ್ತೆ ಹೇಳಿ? ಮುಂದೆ ಹೋಗ್ತಾ ಹೋಗ್ತಾ ಅದು ಎಲ್ಲಿವರೆಗೆ ಹೋಗಿ ನಿಲ್ಲುತ್ತೋ ಗೊತ್ತಿಲ್ಲ. ಬೆಂಗಳೂರಿನ ಉದಾಹರಣೆಯನ್ನೇ ತೆಗೆದುಕೊಳ್ಳೋದಾದ್ರೆ, ಮೇಲಿಂದ ಬಿದ್ದಂಥ ಮಳೆ ಸೀದಾ ಭೂಮಿಯೊಳಗಡೆ ಇಂಗೋದಿಕ್ಕೂ ಕೂಡ ಒಂದು ಇಂಚು ಅವಕಾಶ ಇಲ್ಲದಂತೆ ಈ ಕಾಂಕ್ರೀಟ್ ರಸ್ತೆ ಅಥವಾ ಕಾಂಕ್ರೀಟ್ ನಗರವನ್ನ ನಾವು ನಿರ್ಮಾಣ ಮಾಡಿಬಿಟ್ಟಿದ್ದೀವಿ. ಮುಂದೆ ಹೋಗ್ತಾ ಹೋಗ್ತಾ ಅದು ಎಲ್ಲಿಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಬಂಧುಗಳೇ, ಪೀಠಿಕೆಯನ್ನು ಹಾಕೋದಿಕ್ಕೆ ಕಾರಣ ಇವತ್ತು ರಾಜ್ಯದಲ್ಲಿ ಅಂಥದ್ದೇ ಒಂದು ಘೋರ ದುರಂತ ನಡೆದು ಹೋಗಿಬಿಟ್ಟಿದೆ. ಒಂದೇ ಕುಟುಂಬದ ಐದು ಮಂದಿ ಸೇರಿದಂತೆ ಒಟ್ಟು ಎಂಟು ಮಂದಿ ಜೀವಂತ ಸಮಾಧಿಯಾಗಿದ್ದಾರೆ. ಸಾವಿನ ಸಂಖ್ಯೆ ಕ್ಷಣ ಕ್ಷಣಕ್ಕೂ ಜಾಸ್ತಿ ಆಗ್ತಿದೆ. ಇದು ಎಲ್ಲಿವರೆಗೆ ಹೋಗಿ ಬೇಕಾದರೂ ತಲುಪಬಹುದು. ಎಷ್ಟು ಜನ ನಾಪತ್ತೆ ಆಗಿದ್ದಾರೆ ಅಂತ ಲೆಕ್ಕವೇ ಸಿಗ್ತಾ ಇಲ್ಲ. ಒಂದಷ್ಟು ಮಂದಿ ಹೇಳ್ತಿದ್ದಾರೆ ಐದು ಮಂದಿ ಅಂತ, ಇನ್ನೊಂದಷ್ಟು ಮಂದಿ ಇಲ್ಲ ಏಳು, ಇಲ್ಲ ಒಂಬತ್ತು ಅಂತ ಹೇಳಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಗ್ತಾ ಇಲ್ಲ. ಅಷ್ಟು ದೊಡ್ಡದಾಗಿರುವಂತಹ ಆ ಪೆಟ್ರೋಲ್ ಟ್ಯಾಂಕರ್ ಇರುತ್ತೆ ನೋಡಿ, ಅದೇ ನೀರಿನಲ್ಲಿ ಕೊಚ್ಕೊಂಡು ಹೋಗಿಬಿಟ್ಟಿದೆ. ಒಂದು ಕಾರು ಕೊಚ್ಕೊಂಡು ಹೋಗಿದೆಯಂತೆ, ಅದಕ್ಕೆ ಸಂಬಂಧಪಟ್ಟ ಹಾಗೆಯೂ ಕೂಡ ಇನ್ನೂ ಕ್ಲಾರಿಟಿ ಸಿಗ್ತಾ ಇಲ್ಲ. ಏನಿದು ದುರಂತ, ಏನಾಯ್ತು ಅನ್ನೋದನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಮಳೆಗಾಲ ಆರಂಭ ಆಯ್ತು ಅಂತಾದ್ರೆ ಇಂಥದ್ದೆಲ್ಲವನ್ನು ಕೂಡ ನಾವು ಕೇಳ್ತಾನೆ ಇರ್ತೀವಿ. ಹೀಗಾಗಿ ಮಳೆಗಾಲದಲ್ಲಿ ಅದೆಷ್ಟೇ ಎಚ್ಚರಿಕೆಯಿಂದ ಇದ್ದರೂ ಕೂಡ ಸಾಲದು. ಅದರಲ್ಲೂ ಕೂಡ ಈ ಬಾರಿ ಕರಾವಳಿ ಮಲೆನಾಡು ಭಾಗದಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಒಂದಷ್ಟು ಪ್ರದೇಶಗಳು ಕೂಡ ನಡುಗಡ್ಡೆಯ ರೀತಿಯಲ್ಲಿ ಆಗಿಬಿಟ್ಟಿದ್ದಾವೆ. ಇನ್ನು ಪ್ರತಿದಿನ ಒಂದಲ್ಲ ಒಂದು ದುರಂತವನ್ನ ನಾವು ನೋಡ್ತಾನೆ ಇದ್ದೀವಿ. ಅಲ್ಲಿ ಎಷ್ಟು ಜನ ಸತ್ತೋದ್ರು, ಇಷ್ಟು ಜನ ಸತ್ತೋದ್ರು, ಇಂತಹ ಸುದ್ದಿಯನ್ನ ಪ್ರತಿದಿನ ಇದೀಗ ಕೇಳುವಂತಾಗಿದೆ. ಆರಂಭದಲ್ಲಿ ಕರಾವಳಿ ಮತ್ತೆ ಮಲೆನಾಡು ಭಾಗಕ್ಕೆ ಮಾತ್ರ ಸೀಮಿತ ಆಗಿದ್ದಂಥ ಮಳೆ ಇದೀಗ ರಾಜ್ಯವ್ಯಾಪಿ ಸಂಪೂರ್ಣವಾಗಿ ಎಲ್ಲ ಕಡೆಗಳಲ್ಲೂ ಕೂಡ ಬರ್ತಾ ಇದೆ. ಹವಾಮಾನ ಇಲಾಖೆ ಈಗಾಗಲೇ ಮುನ್ನೆಚ್ಚರಿಕೆಯನ್ನ ಕೊಡ್ತಾ ಇದೆ. ಆದಷ್ಟು ಎಚ್ಚರಿಕೆಯಿಂದ ಇರಿ, ಇನ್ನೂ ಒಂದು ವಾರಗಳ ಕಾಲ ಈ ಪರಿಯಾದಂಥ ಮಳೆ ಮುಂದುವರಿಯುತ್ತೆ ಅಂತ ಹೇಳಿ. ಇದೀಗ ಈ ದುರಂತದ ವಿಚಾರಕ್ಕೆ ಬರೋಣ. ಬಂಧುಗಳೇ, ಈ ದುರಂತ ಆಗಿದ್ದು ಉತ್ತರ ಕನ್ನಡದ ಅಂಕೋಲಾದ ಶಿರೂರು ಎನ್ನುವಂಥ ಗ್ರಾಮದಲ್ಲಿ. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಉತ್ತರ ಕನ್ನಡ ಅಗಾಧ ಪ್ರಮಾಣದ ಈ ಪ್ರಕೃತಿ ವೈವಿಧ್ಯತೆಯನ್ನ ಅಥವಾ ಪ್ರಕೃತಿ ಸಂಪತ್ತನ್ನ ಹೊಂದಿರುವಂತಹ ನಾಡದು. ಆದರೆ ಉತ್ತರ ಕನ್ನಡವನ್ನ ಅಥವಾ ಅಲ್ಲಿರುವಂತಹ ಪ್ರಕೃತಿಯನ್ನ ನಿರಂತರವಾಗಿ ಹಿಂಸಿಸೋಕೆ ಶುರು ಮಾಡಿ ಸಾಕಷ್ಟು ದಿನಗಳಾಯ್ತು. ಬೇಕಾದಷ್ಟು ಯೋಜನೆ, ಕಾಮಗಾರಿ ಎಲ್ಲವೂ ಕೂಡ ಆ ಭಾಗದಲ್ಲಿ ಶುರುವಾಗ್ಬಿಟ್ಟಿದೆ. ಹೀಗಾಗಿ ಅಲ್ಲಿ ಇತ್ತೀಚೆಗೆ ಈ ಗುಡ್ಡ ಕುಸಿದಂತಹ ಪ್ರಕರಣಗಳನ್ನು ನಾವು ಜೋ ಜಾಸ್ತಿ ನೋಡ್ತಾ ಇದ್ದೇವೆ. ಈ ಶಿರೂರು ಗ್ರಾಮದಲ್ಲಿ ಏನಾಗಿದೆ ಅಂದ್ರೆ, ಅದು ಕುಮಟಾಗೆ ಹಾದು ಹೋಗುವಂತಹ ರಸ್ತೆ ಅಥವಾ ರಾಷ್ಟ್ರೀಯ ಹೆದ್ದಾರಿ ಇದೆ ಅಲ್ಲಿ.
ಆ ರಾಷ್ಟ್ರೀಯ ಹೆದ್ದಾರಿ ವೈಜ್ಞಾನಿಕವಾಗಿ ಕಾಮಗಾರಿ ಆಗಿಲ್ಲವಂತೆ, ಅಂದ್ರೆ ಅವೈಜ್ಞಾನಿಕವಾದಂಥ ಕಾಮಗಾರಿ ನಡೆದಿದೆ. ಹೀಗಾಗಿ ಅಲ್ಲಿ ಗುಡ್ಡ ಕುಸಿತ ಅಂತಹ ಸಮಸ್ಯೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ಬಿಟ್ಟಿದೆ. ಇವತ್ತು ಏನಾಗಿದೆ ಅಂದ್ರೆ, ಆ ಶಿರೂರು ಗ್ರಾಮದಲ್ಲಿ ಆ ರಸ್ತೆಯ ಬದಿಯಲ್ಲಿ ಹೆಚ್ಚು ಕಡಿಮೆ ಒಂದು ನೂರು ಮೀಟರ್ ಎತ್ತರದ ಗುಡ್ಡ ಇರುತ್ತೆ, ಎತ್ತರದ ಗುಡ್ಡ ಇರುತ್ತೆ. ಆ ಗುಡ್ಡದ ಸಮೀಪದಲ್ಲೇ ಒಂದು ಫ್ಯಾಮಿಲಿ ಕ್ಯಾಂಟೀನ್ ಅನ್ನು ನಡೆಸ್ತಾ ಇರ್ತಾರೆ. ಹೆಚ್ಚು ಕಡಿಮೆ ಒಂದು ಐದು ಜನ ಆ ಕ್ಯಾಂಟೀನ್ ಅನ್ನ ನಡೆಸ್ತಾ ಇದ್ರಂತೆ. ಅಂದ್ರೆ ಇಡೀ ಕುಟುಂಬದವರು ಅಲ್ಲೇ ಆ ಕ್ಯಾಂಟೀನ್ ನಡೆಸ್ಕೊಂಡು ಅಲ್ಲೇ ಅವರೆಲ್ಲರೂ ಕೂಡ ವಾಸ ಮಾಡ್ತಿರ್ತಾರೆ. ಆ ಕ್ಯಾಂಟೀನ್ಗೆ ಈ ಗ್ಯಾ ಈ ಪೆಟ್ರೋಲ್ ಟ್ಯಾಂಕರ್ನವರು ಹೋಗ್ತಿರ್ತಾರಲ್ಲ ಅಲ್ಲಿ, ಅವರು ಕೂಡ ಬಂದಿದ್ದಾರೆ. ಒಬ್ಬ ಚಾಲಕ ಹಾಗೆ ಕ್ಲೀನರ್ ಕೂಡ ಬಂದಿದ್ದಾರಂತೆ. ಹಾಗೆ ಇನ್ನೊಂದು ಫ್ಯಾಮಿಲಿ, ಐದು ಜನ ಇದ್ದಂಥ ಫ್ಯಾಮಿಲಿ ಕಾರ್ನಲ್ಲಿ ಕ್ಯಾಂಟೀನಲ್ಲಿ ಟೀ ಕುಡಿದ್ರೋ ಇಲ್ಲ, ಅದು ಸಂಬಂಧಪಟ್ಟ ಕ್ಲಾರಿಟಿ ಸಿಗ್ತಾ ಇಲ್ಲ, ಜಸ್ಟ್ ಅಲ್ಲಿ ಪಾಸ್ ಆಗ್ತಾ ಇದ್ರಂತೆ. ಈ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಆ ಗುಡ್ಡ ಕುಸಿತ ಆಗಿಬಿಟ್ಟಿದೆ. ಗುಡ್ಡ ಕುಸಿತ ಆಗ್ತಾ ಇದ್ದ ಹಾಗೆ ಆ ಫೋರ್ಸ್ಗೆ ಅಷ್ಟು ದೊಡ್ಡದಾಗಿರುವಂಥ ಪೆಟ್ರೋಲ್ ಟ್ಯಾಂಕರ್ ಸೀದಾ ಪಕ್ಕದಲ್ಲೇ ಇದ್ದಂಥ ಗಂಗಾವಳಿ ನದಿಯಲ್ಲಿ ಹರಿದುಕೊಂಡು ಹೋಗೋದಿಕ್ಕೆ ಶುರುವಾಗಿಬಿಟ್ಟಿದೆ. ಅಂದ್ರೆ ಪಕ್ಕದಲ್ಲೇ ನದಿ ಕೂಡ ಹರಿತಿತ್ತು, ಅದು ಕೂಡ ದುಮ್ಮಿಕ್ಕೆ ಹರಿತಾ ಇತ್ತು. ಗ್ಯಾಸ್ ಟ್ಯಾಂಕರ್ ಅದರಲ್ಲಿ ಕೊಚ್ಕೊಂಡು ಹೋಗ್ಬಿಟ್ಟಿದೆ. ಅದರಲ್ಲಿ ಚಾಲಕ ಹಾಗೆ ಕ್ಲೀನರ್ ಇಬ್ರು ಕೂಡ ಇದ್ರಂತೆ. ಹಾಗೆ ಒಂದು ಫ್ಯಾಮಿಲಿ ಅಲ್ಲಿ ಹೋಗ್ತಾ ಇದ್ರು ಅಂತ ಹೇಳಲಾಗ್ತಾ ಇದೆ. ಐದು ಜನ ಇದ್ದಂತ ಫ್ಯಾಮಿಲಿ ಒಂದು ಕಾರ್ನಲ್ಲಿ, ಆ ಕಾರು ಕೂಡ ಇದೀಗ ಕೊಚ್ಕೊಂಡು ಹೋಗಿದೆ ಅಂತ ಹೇಳಲಾಗ್ತಿದೆ. ಅದರ ಕಾರ್ಗೆ ಸಂಬಂಧಪಟ್ಟ ಹಾಗೆ ಒಂದು ಸಣ್ಣ ಸುಳಿವು ಕೂಡ ಸಿಗ್ತಾ ಇಲ್ಲ. ಇನ್ನು ಕ್ಯಾಂಟೀನ್ ಅಂತೂ ಸಂಪೂರ್ಣವಾಗಿ ಧ್ವಂಸವಾಗಿದೆ. ಕ್ಯಾಂಟೀನ್ ಒಳಗಡೆ ಇದ್ದಂಥವರೆಲ್ಲರೂ ಕೂಡ ಮಣ್ಣಿನ ಅಡಿಯಲ್ಲಿ ಸಿಕ್ಕಾಕೊಳ್ತಾರೆ. ಅವರಿಗೆ ತಪ್ಪಿಸ್ಕೊಳ್ಳೋದಕ್ಕೆ ಯಾವುದೇ ಅವಕಾಶವೂ ಕೂಡ ಇರೋದಿಲ್ಲ. ತಕ್ಷಣಕ್ಕೆ ಏಳು ಮಂದಿ ಜೀವಂತ ಸಮಾಧಿಯಾಗಿದ್ದಾರೆ. ಅದಾದ ಬಳಿಕ ಜಿಲ್ಲಾಡಳಿತ ಕೊಟ್ಟಂತ ಮಾಹಿತಿ ಅಂದ್ರೆ ಎಂಟು ಅಂತ. ಮೊದಲಿಗೆ ಹತ್ತ ಅಂತ ಹೇಳ್ತಾ ಇದ್ರು. ಆ ಭಾಗದ ಶಾಸಕರು ವಿಧಾನಸಭೆಯಲ್ಲಿ ಮಾತಾಡುವಾಗ ಹದಿನೈದು ಅಂತಲೂ ಕೂಡ ಹೇಳಿಬಿಟ್ರು. ಹೀಗಾಗಿ ಸಾವಿಗೆ ಸಂಬಂಧಪಟ್ಟಾಗಿ ಇಲ್ಲಿವರೆಗೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ. ಒಟ್ಟಾರೆಯಾಗಿ ಕ್ಯಾಂಟೀನಲ್ಲಿ ಇದ್ದಂತ ಒಂದೇ ಕುಟುಂಬದ ಐದು ಮಂದಿ, ಲಕ್ಷ್ಮಣ್ ನಾಯ್ಕ್ ಮತ್ತು ಅವರ ಫ್ಯಾಮಿಲಿ, ಅವರ ಪತ್ನಿ ಶಾಂತಿ ಅಂತ, ರೋಷನ್ ಎನ್ನುವಂತ ಹತ್ತು ವರ್ಷದ ಮಗ, ಹಾಗೆ ಅವಂತಿಕ ಎನ್ನುವಂತ ಐದು ವರ್ಷದ ಹೆಣ್ಮಗಳು, ಹಾಗೆ ಅವರ ಸಂಬಂಧಿಕರೊಬ್ಬರು ಜಗನ್ನಾಥ್ ಅಂತ ಇದ್ರಂತೆ, ಹಾಗೆ ಮತ್ತೊಬ್ಬರು ಉಪೇಂದ್ರ ಅಂತನೂ ಕೂಡ ಇದ್ರಂತೆ. ಅವರೆಲ್ಲರೂ ಕೂಡ ಸಾವನ್ನಪ್ಪಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಕ್ಲಾರಿಟಿ ಸಿಗ್ತಾ ಇದೆ. ಒಂದಷ್ಟು ಜನರ ಮೃತದೇಹವನ್ನ ಈಗಾಗಲೇ ಹೊರತೆಗೆಯಲಾಗಿದೆ. ಇನ್ನು ಟ್ಯಾಂಕರ್ನಲ್ಲಿ ಇದ್ದಂಥವರು ಕೂಡ ಕೊಚ್ಕೊಂಡು ಹೋಗಿದ್ದಾರೆ, ಕಾರ್ನಲ್ಲಿ ಇದ್ದಂಥವರು ಕೂಡ ಕೊಚ್ಕೊಂಡು ಹೋಗಿದ್ದಾರೆ. ಹಾಗೆ ಇನ್ನೊಂದಷ್ಟು ಮಂದಿ ಸ್ಥಳೀಯರು ಕೂಡ ಅಲ್ಲಿ ಟೀ ಕುಡಿಯಕ್ಕೆ ಬಂದಿದ್ರು ಅಂತ ಹೇಳಲಾಗ್ತದೆ. ಅದಕ್ಕೆ ಸಂಬಂಧಪಟ್ಟಾಗ ಇನ್ನೂ ಕೂಡ ಸ್ವಲ್ಪ ಮಟ್ಟಿಗೆ ಗೊಂದಲ ಇದೆ. ಒಟ್ಟಾರೆಯಾಗಿ ಸಾಕಷ್ಟು ಮಂದಿ ನಾಪತ್ತೆಯಾಗಿರುವಂತ ಸಾಧ್ಯತೆ ಇದೆ. ಸದ್ಯ ಎನ್ ಡಿ ಆರ್ ಎಫ್ ಅಡೆ ಅವರೆಲ್ಲರೂ ಕೂಡ ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಅಲ್ಲಿ ರಕ್ಷಣಾ ಸಿಬ್ಬಂದಿಯವರು ಬರೋದೇ ಒಂದು ರೀತಿಯಲ್ಲಿ ಕಷ್ಟ ಎನ್ನುವಂಥ ಪರಿಸ್ಥಿತಿ ಇದೆ ಆ ಭಾಗಕ್ಕೆ. ಅಷ್ಟರ ಮಟ್ಟಿಗೆ ನಿರಂತರವಾಗಿ ಮಳೆ ಆಗ್ತಾ ಇದೆ. ಅದರ ಪರಿಣಾಮವಾಗಿ ರಕ್ಷಣಾ ಕಾರ್ಯಾಚರಣೆ ಕೂಡ ಸ್ವಲ್ಪ ಮಟ್ಟಿಗೆ ತಡವಾಗಿ ನಡೀತಾ ಇದೆ. ಹೆಚ್ಚು ಕಡಿಮೆ ಬೆಳಗ್ಗೆವರೆಗೂ ಕೂಡ ರಕ್ಷಣಾ ಕಾರ್ಯಾಚರಣೆ ನಡೆಯುವಂಥ ಸಾಧ್ಯತೆ ಇದೆ. ಈಗ ರಕ್ಷಣಾ ಪಡೆಯವರಿಗೆ ಬಹಳ ದೊಡ್ಡ ಮಟ್ಟಿಗಿನ ಸವಾಲು ಅಂದ್ರೆ ಅಲ್ಲಿ ಎಷ್ಟು ಜನ ಇದ್ರು, ಯಾವ ಕುಟುಂಬಕ್ಕೆ ಸೇರಿದಂಥವ್ರು ಅವರು, ಎಲ್ಲಿಂದ ಬಂದಂಥವ್ರು, ಆ ಕಾರ್ನಲ್ಲಿ ಇದ್ದಂಥವ್ರು ಅಲ್ಲೇ ಇದ್ರ, ಆ ಕಾರ್ ನಿಜವಾಗ್ಲೂ ಕೊಚ್ಕೊಂಡು ಹೋಗಿದ್ಯಾ, ಅದಕ್ಕೆ ಸಂಬಂಧಪಟ್ಟಾಗ ಅವ್ರು ತೀರಾ ಗೊಂದಲಕ್ಕೀಡಾಗಿದ್ದಾರೆ. ಅಲ್ಲಿ ಬದುಕುಳಿದಂತ ಸ್ವಲ್ಪದ್ರಲ್ಲೇ ಮಿಸ್ ಆಗಿರುವಂತ ಪ್ರತ್ಯಕ್ಷದರ್ಶಿ ಹೇಳ್ತಿರುವಂತ ಮಾಹಿತಿ ಇದೀಗ ರಕ್ಷಣಾ ತಂಡದವರಿಗೆ ಪ್ರಮುಖ ಮಾಹಿತಿ ಆಗಿದೆ. ರಾಜವನ್ ಅಂತವ್ರು ಹೇಳ್ತಾ ಇದ್ರು, ಹೌದು ಕಾರ್ನವ್ರು ಕೊಚ್ಕೊಂಡು ಹೋಗಿದ್ದಾರೆ, ಒಂದು ಟ್ಯಾಂಕರ್ ಹೋಗಿದೆ. ಅವ್ರು ಮತ್ತು ಹೇಳ್ತಿದ್ದಾರೆ ಒಂದು ಲಾರಿ ಕೂಡ ಅಲ್ಲಿತ್ತು ಅಂತ ಅವ್ರು ಹೇಳ್ತಿದ್ದಾರೆ. ಜೊತೆ ಕ್ಯಾಂಟೀನಲ್ಲೂ ಕೂಡ ಸಾಕಷ್ಟು ಮಂದಿ ಟೀ ಕುಡಿತಾ ಇದ್ರು ಅಂತ ಅವ್ರು ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಸದ್ಯಕ್ಕಂತೂ ಸಾವಿನ ಸಂಖ್ಯೆ ಎಂಟು, ಅದು ಎಲ್ಲಿ ಹೋಗಿ ತಲುಪುತ್ತೋ ಗೊತ್ತಿಲ್ಲ. ಇನ್ನು ನಾಪತ್ತೆ ಆದಂಥವರಲ್ಲಿ ಎಷ್ಟು ಜನ ಕೊಚ್ಕೊಂಡು ಎಲ್ಲಿವರೆಗೆ ಹೋಗಿಬಿಟ್ಟಿದ್ದಾರೋ, ನುರಿತ ಈಜುಗಾರರಾಗಲಿ ಅಥವಾ ಈಜು ಚೆನ್ನಾಗಿ ಬರ್ತಾ ಇದ್ರು ಕೂಡ ಅಲ್ಲಿ ಬಚಾವಾಗೋದು ಬಹಳ ಕಷ್ಟ ಇದೆ. ಅಷ್ಟರ ಮಟ್ಟಿಗೆ ಅಲ್ಲಿ ನೀರು ದುಮ್ಮಿಕ್ಕಿ ಹರಿತಾ ಇತ್ತು ಗಂಗಾವಳಿ ನದಿಯಲ್ಲಿ. ಹೀಗಾಗಿ ಇನ್ನು ಎಲ್ಲಿವರೆಗೆ ಹೋಗಿ ತಲುಪುತ್ತೋ ಗೊತ್ತಿಲ್ಲ ಸಾವಿನ ಸಂಖ್ಯೆ. ಒಟ್ಟಾರೆಯಾಗಿ ಇವತ್ತಿದು ರಾಜ್ಯದಲ್ಲಿ ನಡೆದಿರುವಂಥ ಘೋರ ದುರಂತ. ಇತ್ತೀಚೆಗೆ ಇಂತಹ ದುರಂತವನ್ನು ನಾವು ಕೇಳಿರಲಿಲ್ಲ. ಇತ್ತೀಚೆಗೆ ಆಕ್ಸಿಡೆಂಟು ಅದು ಇದು ಸುದ್ದಿಯನ್ನು ಗಮನಿಸ್ತಾ ಇದ್ವಿ. ಆದರೆ ಒಂದು ಗುಡ್ಡ ಕುಸಿತದಿಂದ ನೋಡ್ತಾ ನೋಡ್ತಿದ್ದ ಹಾಗೆ ಇಷ್ಟು ಜನ ಪ್ರಾಣವನ್ನು ಕಳ್ಕೊಂಡ್ಬಿಟ್ರು. ಹೀಗಾಗಿ ಹೇಳೋದು ಸಾವು ಯಾವಾಗ ಯಾವ ರೂಪದಲ್ಲಿ ಬರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂತ ಹೇಳಿ. ಇನ್ನು ಕಾರಣಗಳನ್ನು ಪಟ್ಟಿ ಮಾಡಲಾಗ್ತಾ ಇದೆ. ಅಲ್ಲಿ ಅವೈಜ್ಞಾನಿಕ ಕಾಮಗಾರಿ ನಡೀತಾ ಇದೆ. ಜೊತೆಗೆ ಅಣುಸ್ಥಾವರಕ್ಕೆ ಸಂಬಂಧಪಟ್ಟಂತ ಒಂದು ಯೋಜನೆ ಕೂಡ ಅಲ್ಲಿಗೆ ಬಂದಿದೆಯಂತೆ. ಅಲ್ಲಿಂದಲೂ ಕೂಡ ಆ ಕಾರಣಕ್ಕಾಗಿಯೂ ಕೂಡ ಅಲ್ಲೊಂದಷ್ಟು ಕಾಮಗಾರಿ ಅಂಥದ್ದೆಲ್ಲವನ್ನೂ ಕೂಡ ಮಾಡಲಾಗಿದೆ. ಈ ಕಾರಣಕ್ಕಾಗಿ ಅಲ್ಲಿ ಮಣ್ಣು ಸಡಿಲ ಆಗ್ತಾ ಇದೆ, ಮಣ್ಣು ಹಿಡಿದಿಟ್ಟುಕೊಳ್ಳುವಂಥ ಪವರ್ ಇಲ್ಲ, ಹೀಗಾಗಿ ಗುಡ್ಡ ಕುಸಿತ ಆಗಿದೆ ಎನ್ನುವಂಥ ಮಾಹಿತಿಯನ್ನು ಕೃಷ್ಣ ಬೈರೇಗೌಡರು ಹೇಳ್ತಾ ಇದ್ರು. ಕಂದಾಯ ಸಚಿವರು ವಿಧಾನಸಭೆಯಲ್ಲಿ ಮಾತಾಡುವ ಸಂದರ್ಭದಲ್ಲಿ ಹೇಳ್ತಾ ಇದ್ರು. ಒಟ್ಟಾರೆಯಾಗಿ ಆ ಭಾಗದಲ್ಲಂತೂ ಗುಡ್ಡ ಕುಸಿತ ಜಾಸ್ತಿ ಆಗ್ತಾ ಇದೆ. ಹೀಗಾಗಿ ಆ ಭಾಗದ ಜನ ಅದೆಷ್ಟೇ ಎಚ್ಚರಿಕೆಯಿಂದ ಇದ್ದರೂ ಕೂಡ ಸಾಲದು. ಒಟ್ಟಾರೆಯಾಗಿ ನಾವು ಪ್ರಕೃತಿಗೆ ಕೊಡ್ತಿರುವಂಥ ಈ ಹಿಂಸೆಯನ್ನ ಪ್ರಕೃತಿ ತಾಳಲಾರದೆ ಇನ್ಯಾವ್ಯಾವ ರೌದ್ರ ರೂಪವನ್ನು ತಾಳ್ತಾ ಹೋಗುತ್ತೋ ಗೊತ್ತಿಲ್ಲ. ಅದರಲ್ಲೂ ಕೂಡ ಮಳೆಗಾಲ ಬಂದಂತಹ ಸಂದರ್ಭದಲ್ಲಿ ಇಂಥದ್ದೆಲ್ಲವೂ ಕೂಡ ಜಾಸ್ತಿ ಆಗ್ತಾ ಹೋಗುತ್ತೆ. ಇನ್ನೂ ಒಂದಷ್ಟು ಯೋಜನೆಗಳು ಅರಣ್ಯ ಪ್ರದೇಶಕ್ಕೆ ಅಂಥ ಕಡೆಗೆ ಹೋಗೋದಕ್ಕೆ ಶುರುವಾಗಿ ಬಿಟ್ಟರೆ ಮುಂದೆ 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 ಅನುಭವಿಸಬೇಕಾದಂಥವ್ರು ನಾವೇ. ಕಂಡ ಕಂಡ ಕಡೆಗಳಲ್ಲಿ ರೆಸಾರ್ಟು, ಕಂಡ ಕಂಡ ಕಡೆಗಳಲ್ಲಿ ಹೋಮ್ ಸ್ಟೇ ಆಗ್ತಾ ಶುರುವಾಗಿಬಿಟ್ರೆ ಇನ್ನು ಏನೇನು ಆಗುತ್ತೋ ಗೊತ್ತಿಲ್ಲ. ಕೊಡಗಿನ ಆ ದುರಂತ ನಮ್ಮೆಲ್ಲರ ಕಣ್ಣ ಮುಂದೆಯೇ ಇದೆ. ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.